ಎಲ್ಲರಿಗೂ ನಮಸ್ಕಾರ. ಅತ್ಯಂತ ಶಕ್ತಿಶಾಲಿ ಕಾರ್ತಿಕ ಮಾಸ ಪ್ರಾರಂಭವಾಗಲಿದೆ. ಈ ತಿಂಗಳು ಕಾರ್ತಿಕ ಮಾಸ ಅಕ್ಟೋಬರ್ 22ರಂದು ಪ್ರಾರಂಭವಾಗಿ ನವೆಂಬರ್ 20ರಂದು ಕೊನೆಗೊಳ್ಳುತ್ತದೆ. ಸ್ಕಂದ ಪುರಾಣದಲ್ಲಿ ಕಾರ್ತಿಕ ಮಾಸದಷ್ಟು ಶಕ್ತಿ ಬೇರೆ ಯಾವುದೇ ಮಾಸದಲ್ಲಿ ಇಲ್ಲ ಎಂದು ವಿವರಿಸಲಾಗಿದೆ. ಆದ್ದರಿಂದ ಈ ಕಾರ್ತಿಕ ಮಾಸದಲ್ಲಿ ಮಾಡುವ ಪೂಜೆಗಳು ಕೋಟಿ ಜನ್ಮಗಳ ಪುಣ್ಯವನ್ನು ನೀಡುತ್ತವೆ. ಕಾರ್ತಿಕ ಮಾಸದಲ್ಲಿ ನದಿಯಲ್ಲಿ ಸ್ನಾನ ಮಾಡುವುದು ಮತ್ತು ಅರಣ್ಯ ಆಹಾರವನ್ನು ಸೇವಿಸುವುದರಿಂದ ಅಖಂಡ ಕುಬೇರ ಯೋಗ ಉಂಟಾಗುತ್ತದೆ. ಆದ್ದರಿಂದ ಕಾರ್ತಿಕ ಮಾಸದ ಆಗಮನದ ಮೊದಲು ನೀವು ಈ ವಿಡಿಯೋವನ್ನು ನೋಡಿದ್ದರೆ ನಾವು ತುಂಬಾ ಅದೃಷ್ಟವಂತರು ಎಂದು ಹೇಳಬಹುದು. ಕಾರ್ತಿಕ ಮಾಸದಲ್ಲಿ ಯಾವ ನಿಯಮಗಳನ್ನು ಪಾಲಿಸಬೇಕು? ಪ್ರತಿದಿನ ದೀಪಾರಾಧನೆ ಮಾಡಲು ಸಾಧ್ಯವಾಗದವರು ಏನು ಮಾಡಬೇಕು? ಕಾರ್ತಿಕ ಮಾಸದಲ್ಲಿ ಯಾವ ಆಹಾರವನ್ನು ಸೇವಿಸಬಾರದು? ಕಾರ್ತಿಕ ಮಾಸದಲ್ಲಿ ಬರುವ ಪ್ರಮುಖ ಹಬ್ಬಗಳು ಮತ್ತು ಅವುಗಳ ವಿಶೇಷತೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಅಕ್ಟೋಬರ್ 22ರಿಂದ ಕಾರ್ತಿಕ ಮಾಸ ಪ್ರಾರಂಭವಾಗುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ಮಹಿಳೆಯರು ಬೆಳಿಗ್ಗೆ ಬೇಗನೆ ಎದ್ದು ತಣ್ಣೀರಿನ ಸ್ನಾನ ಮಾಡಿ ಮತ್ತು ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ಬೆಳಿಗ್ಗೆ ದೀಪಾರಾಧನೆ ಮಾಡಲು ಸಾಧ್ಯವಾಗದಿದ್ದರೆ ಸಂಜೆ ಸೂರ್ಯಾಸ್ತದ ನಂತರ ಅವರು ಮನೆಯಲ್ಲಿ ದೀಪಾರಾಧನೆ ಮಾಡಬಹುದು. ಈ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ಮನೆಯಲ್ಲಿ ದೀಪಾರಾಧನೆ ಮಾಡಲು ಸಾಧ್ಯವಾಗದಿದ್ದರೆ ಪ್ರತಿ ಕಾರ್ತಿಕ ಸೋಮವಾರದಂದು ಮನೆಯಲ್ಲಿ ದೀಪಾರಾಧನೆ ಮಾಡಿ. ವಿಶೇಷವಾಗಿ ಈ ಕಾರ್ತಿಕ ಮಾಸದಲ್ಲಿ ನೀವು ಖಂಡಿತವಾಗಿಯೂ ನದಿ ಸ್ನಾನ ಮಾಡಬೇಕು. ಪ್ರತಿದಿನ ನದಿ ಸ್ನಾನ ಮಾಡುವುದರಿಂದ 1000 ಪಟ್ಟು ಪುಣ್ಯ ಸಿಗುತ್ತದೆ. ಆದಾಗ್ಯೂ ನೀವು ಪ್ರತಿದಿನ ನದಿ ಸ್ನಾನ ಮಾಡಲು ಸಾಧ್ಯವಿಲ್ಲದ ಕಾರಣ ನೀರಿಗೆ ಸ್ವಲ್ಪ ಗಂಗಾ ನೀರನ್ನು ಸೇರಿಸಿ ಸ್ನಾನ ಮಾಡಿ. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವ ಪುಣ್ಯ ನಿಮಗೆ ಸಿಗುತ್ತದೆ. ಆದ್ದರಿಂದ ಈ ಕಾರ್ತಿಕ ಮಾಸದ ಆಗಮನದ ಮೊದಲು ಎಲ್ಲರೂ ಗಂಗಾ ಜಲವನ್ನು ತಂದು ಸಂಗ್ರಹಿಸಬೇಕು. ಅಲ್ಲದೆ ಈ ಕಾರ್ತಿಕ ಮಾಸದಲ್ಲಿ ಪವಿತ್ರ ಸ್ಥಳಗಳ ಬಳಿ ದೀಪಗಳನ್ನು ಹಚ್ಚಿ. ಈ ಅತ್ಯಂತ ಶಕ್ತಿಶಾಲಿ ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಪ್ರತಿದಿನ ಪೂಜಿಸಬೇಕು. ಈ ಮಾಸದಲ್ಲಿ ಮಾಡುವ ತುಳಸಿ ಪೂಜೆಯು ಅಪಾರ ಸಂಪತ್ತನ್ನು ತರುತ್ತದೆ. ಆದ್ದರಿಂದ ಮಹಿಳೆಯರು ಖಂಡಿತವಾಗಿಯೂ ತುಳಸಿ ಬಳಿ ದೀಪಗಳನ್ನು ಹಚ್ಚಿ ತುಳಸಿ ಮಾತೆಗೆ ಪ್ರದಕ್ಷಿಣೆ ಮಾಡಬೇಕು. ಅಲ್ಲದೆ ಈ ಕಾರ್ತಿಕ ಮಾಸದಲ್ಲಿ ಹೆಚ್ಚಾಗಿ ಶಿವ ದೇವಾಲಯಗಳಿಗೆ ಭೇಟಿ ನೀಡಿ. ಏಕೆಂದರೆ ಈ ಮಾಸದಲ್ಲಿ ಪರಮಾತ್ಮನು 3 ಕೋಟಿ ದೇವತೆಗಳೊಂದಿಗೆ ಶಿವ ದೇವಾಲಯದ ಸುತ್ತಲೂ ಸಂಚರಿಸುತ್ತಾನೆ. ಆದ್ದರಿಂದ ನೀವು ಕಾರ್ತಿಕ ಮಾಸದಲ್ಲಿ ಶಿವ ದೇವಾಲಯಕ್ಕೆ ಹೋಗಿ ದೀಪಗಳನ್ನು ಬೆಳಗಿಸಿ ಶಿವನ ದರ್ಶನ ಪಡೆದರೆ ನೀವು ಶಿವನಿಂದ ಆಶೀರ್ವದಿಸಲ್ಪಡುತ್ತೀರಿ. ಅದು ತಕ್ಷಣವೇ ಆಗುತ್ತದೆ. ವಿಶೇಷವಾಗಿ ಈ ಕಾರ್ತಿಕ ಮಾಸದಲ್ಲಿ ಯಾವುದೇ ಕಾರ್ತಿಕ ಸೋಮವಾರದಂದು ಶಿವನನ್ನು ಬಿಲ್ವ ದಳಗಳಿಂದ ಪೂಜಿಸಿ. ಅಥವಾ ನಿಮ್ಮ ಹತ್ತಿರದ ಶಿವ ದೇವಾಲಯಕ್ಕೆ ಹೋಗಿ ಶಿವಲಿಂಗಕ್ಕೆ ಬಿಲ್ವ ದಳಗಳನ್ನು ಅರ್ಪಿಸಿ. ಕಾರ್ತಿಕ ಮಾಸದಲ್ಲಿ ನೀವು ಬಿಲ್ವ ದಳಗಳಿಂದ ಶಿವನನ್ನು ಪೂಜಿಸಿದರೆ ನೀವು ಸ್ವರ್ಗವನ್ನು ಪಡೆಯುತ್ತೀರಿ ಎಂದು ನಂಬಲಾಗಿದೆ. ಆದ್ದರಿಂದ ಪರಮಾತ್ಮನು ಸಂತೋಷಪಡುತ್ತಾನೆ ಮತ್ತು ನಿಮಗೆ ಚಿನ್ನ ಮತ್ತು ಬೆಳ್ಳಿಯ ಎಲ್ಲಾ ಸೌಕರ್ಯಗಳನ್ನು ನೀಡುತ್ತಾನೆ ಎಂದು ನಂಬಲಾಗಿದೆ. ಆದ್ದರಿಂದ ಬಿಲ್ವ ದಳಗಳಿಂದ ಶಿವನನ್ನು ಪೂಜಿಸಿ ಮತ್ತು ಶಿವನ ಆಶೀರ್ವಾದವನ್ನು ಸುಲಭವಾಗಿ ಪಡೆಯಿರಿ. ಕಾರ್ತಿಕ ಮಾಸದ ಪ್ರತಿ ಸೋಮವಾರವೂ ವಿಶೇಷ ಮಹತ್ವವನ್ನು ಹೊಂದಿದೆ. ಅಲ್ಲದೆ.
ಹಾಗಾಗಿ ಪ್ರತಿ ಕಾರ್ತಿಕ ಸೋಮವಾರ ಮಹಿಳೆಯರು ಉಪವಾಸ ಮಾಡಬೇಕು. ನೀವು ಇಡೀ ಬೆಳಿಗ್ಗೆ ಉಪವಾಸ ಮಾಡಬಹುದು ಮತ್ತು ಸಂಜೆ ಚಂದ್ರನ ದರ್ಶನ ಪಡೆಯಬಹುದು. ನೀವು ಕಾರ್ತಿಕ ಸೋಮವಾರದಂದು ಉಪವಾಸ ಮಾಡಿದರೆ ಭಗವಂತ ನಿಮ್ಮ ಎಲ್ಲ ಆಸೆಗಳನ್ನು ಬೇಗನೆ ಪೂರೈಸುತ್ತಾನೆ ಮತ್ತು ಅವುಗಳನ್ನು ತಕ್ಷಣವೇ ಪೂರೈಸುತ್ತಾನೆ. ಪ್ರತಿ ಕಾರ್ತಿಕ ಸೋಮವಾರದಂದು ಖಂಡಿತವಾಗಿಯೂ ನಿಮ್ಮ ಹತ್ತಿರದ ಶಿವ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಅಭಿಷೇಕ ಮಾಡಿ. ಸಾಮಾನ್ಯವಾಗಿ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ಬಹಳಷ್ಟು ಪುಣ್ಯ ಸಿಗುತ್ತದೆ. ಆದಾಗ್ಯೂ ಕಾರ್ತಿಕ ಸೋಮವಾರದಂದು ಅಭಿಷೇಕ ಮಾಡುವುದರಿಂದ 1000 ಪಟ್ಟು ಹೆಚ್ಚಿನ ಪುಣ್ಯ ಸಿಗುತ್ತದೆ. ವಿಶೇಷವಾಗಿ ಈ ಕಾರ್ತಿಕ ಮಾಸದಲ್ಲಿ ಕೆಲವು ಆಹಾರಗಳನ್ನು ಒಂದು ತಿಂಗಳ ಕಾಲ ತಿನ್ನಬಾರದು. ತಿನ್ನಬೇಡಿ. ಕಾರ್ತಿಕ ಮಾಸ ಪೂಜೆ ಮಾಡುವವರು ಮಾಂಸಾಹಾರ ಸೇವಿಸಬಾರದು. ಅಲ್ಲದೆ ಈ ಕಾರ್ತಿಕ ಮಾಸದಲ್ಲಿ ಯಾವುದೇ ಸಂದರ್ಭದಲ್ಲಿ ಈರುಳ್ಳಿ, ಇಂಗು, ಮೂಲಂಗಿ ಗೆಡ್ಡೆಗಳು, ಬದನೆಕಾಯಿ, ಕುಂಬಳಕಾಯಿ, ಸೋರೆಕಾಯಿ, ಕಲ್ಲಂಗಡಿ, ಹಾಗಲಕಾಯಿ, ಹುರುಳಿಕಾಳು ಮುಂತಾದ ಆಹಾರ ಪದಾರ್ಥಗಳನ್ನು ತಿನ್ನಬಾರದು. ಅಲ್ಲದೆ ಕಾರ್ತಿಕ ಮಾಸದ ಅಷ್ಟಮಿ ತಿಥಿಯಂದು ತೆಂಗಿನಕಾಯಿ ತಿನ್ನಬಾರದು. ಅದೇ ರೀತಿ ಕಾರ್ತಿಕ ಮಾಸದ ಪ್ರತಿ ಭಾನುವಾರದಂದು ಆಮ್ಲ ತಿನ್ನಬಾರದು. ಈ ಕಾರ್ತಿಕ ಮಾಸದಲ್ಲಿ ಒಟ್ಟು 4 ಕಾರ್ತಿಕ ಸೋಮವಾರಗಳು ಬಂದಿವೆ. ಮೊದಲ ಕಾರ್ತಿಕ ಸೋಮವಾರ ಅಕ್ಟೋಬರ್ 27 ರಂದು ಬಂದಿತು. ಎರಡನೇ ಕಾರ್ತಿಕ ಸೋಮವಾರ ನವೆಂಬರ್ 3 ರಂದು, ನವೆಂಬರ್ 10ರ ಮೂರನೇ ಕಾರ್ತಿಕ ಸೋಮವಾರ ಮತ್ತು ನವೆಂಬರ್ 17ರ ನಾಲ್ಕನೇ ಕಾರ್ತಿಕ ಸೋಮವಾರದಂದು ಈ 4 ಕಾರ್ತಿಕ ಸೋಮವಾರಗಳಲ್ಲಿ ಎಲ್ಲರೂ ಮನೆಯಲ್ಲಿ ಶಿವನನ್ನು ಪೂಜಿಸಬೇಕು ಮತ್ತು ಶಿವನ ದೇವಾಲಯಕ್ಕೆ ಹೋಗಿ ದೀಪಗಳನ್ನು ಬೆಳಗಿಸಬೇಕು. ಅಲ್ಲದೆ ಒಬ್ಬರೂ ಖಂಡಿತವಾಗಿಯೂ ಒಂದು ದಿನ ಉಪವಾಸ ಮಾಡಬೇಕು. ಅಲ್ಲದೆ ಈ ಕಾರ್ತಿಕ ಸೋಮವಾರಗಳಲ್ಲಿ ಒಬ್ಬರೂ ಖಂಡಿತವಾಗಿಯೂ ಆಮ್ಲ ದೀಪಗಳನ್ನು ಬೆಳಗಿಸಬೇಕು. ಈಗ ಈ ಕಾರ್ತಿಕ ಮಾಸದಲ್ಲಿ ಬರುವ ಹಬ್ಬಗಳು ಮತ್ತು ಅವುಗಳ ವಿಶೇಷತೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಕ್ಟೋಬರ್ 23ರ ಗುರುವಾರ ಭಾಗಿ ಹಸ್ತಭೋಜನವನ್ನು ಆಚರಿಸಬೇಕು. ಭಗಿನಿ ಹಸ್ತಭೋಜನ ಎಂದರೆ ಎಲ್ಲಾ ವಿವಾಹಿತ ಹುಡುಗಿಯರು ತಮ್ಮ ಅಳಿಯಂದಿರನ್ನು ತಮ್ಮ ಮನೆಗಳಿಗೆ ಆಹ್ವಾನಿಸಿ ಅವರಿಗೆ ಇಷ್ಟವಾದ ಆಹಾರವನ್ನು ಬೇಯಿಸುವುದು. ನಿಮ್ಮ ಸ್ವಂತ ಕೈಗಳಿಂದ ನಿಮ್ಮ ಸಹೋದರರಿಗೆ ಅಡುಗೆ ಮಾಡಿ ಬಡಿಸಿ. ಇದು ನಿಮ್ಮ ಸಹೋದರರ ಆಯುಷ್ಯವನ್ನು ಹೆಚ್ಚಿಸುತ್ತದೆ. ಈಗ ಅಕ್ಟೋಬರ್ 25 ಶನಿವಾರ ನಾಗಚೌತಿ ಬಂದಿದೆ. ಈ ನಾಗಚೌತಿಯಂದು ಹುತ್ತಕ್ಕೆ ಹಾಲು ಸುರಿಯಿರಿ ಮತ್ತು 5 ಪ್ರದಕ್ಷಿಣೆಗಳನ್ನು ಮಾಡಿ ಅಥವಾ ಅವಳಿ ನಾಗಗಳ ವಿಗ್ರಹಗಳಿಗೆ ಹಸುವಿನ ಹಾಲಿನಿಂದ ಅಭಿಷೇಕ ಮಾಡಿ ನಮಸ್ಕಾರ ಮಾಡಿ. ಈಗ ಎಲ್ಲಾ ಭಯಾನಕ ಕಾಲಸರ್ಪ ದೋಷಗಳು ತಕ್ಷಣವೇ ನಿವಾರಣೆಯಾಗುತ್ತವೆ. ಅಲ್ಲದೆ ನವೆಂಬರ್ 1 ಶನಿವಾರ ಕಾರ್ತಿಕ ಶುಕ್ಲ ಏಕಾದಶಿ ಬಂದಿದೆ. ಕಾರ್ತಿಕ ಶುಕ್ಲ ಏಕಾದಶಿ ಶನಿವಾರದಂದು ಬರುವುದು ಬಹಳ ವಿಶೇಷ.
ಈ ಏಕಾದಶಿಯ ದಿನದಂದು ಶ್ರೀ ಮಹಾವಿಷ್ಣು ತನ್ನ ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ. ಆದ್ದರಿಂದ ನೀವು ವಿಷ್ಣುವನ್ನು ಪೂಜಿಸಿ ಏಕಾದಶಿಯಂದು ಒಂದು ದಿನ ಉಪವಾಸ ಮಾಡಿದರೆ 1000 ಯಾಗಗಳನ್ನು ಮಾಡಿದ ಪುಣ್ಯ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ನವೆಂಬರ್ 2ನೇ ದಿನ ಭಾನುವಾರ ಕ್ಷೀರಬ್ದಿ ದ್ವಾದಶಿ ಬಂದಿದೆ. ಈ ದ್ವಾದಶಿಯಂದು ವಿಷ್ಣು ಲಕ್ಷ್ಮೀ ದೇವಿಯನ್ನು ಮದುವೆಯಾಗುತ್ತಾನೆ. ಆದ್ದರಿಂದ ನವೆಂಬರ್ 2ನೇ ದಿನ ಕ್ಷೀರಬ್ದಿ ದ್ವಾದಶಿಯಂದು ತುಳಸಿಯನ್ನು ಮದುವೆಯಾಗಲಾಗುತ್ತದೆ. ತುಳಸಿ ಕೋಟವನ್ನು ಲಕ್ಷ್ಮೀ ದೇವತೆಯಾಗಿ ಮತ್ತು ಆಮ್ಲ ಸಸ್ಯವನ್ನು ವಿಷ್ಣು ಎಂದು ಪರಿಗಣಿಸಿ ತುಳಸಿ ಕೋಟದಲ್ಲಿ ಆಮ್ಲಾ ಕೊಂಬೆಯನ್ನು ಇರಿಸುವ ಮೂಲಕ ಮದುವೆಯನ್ನು ಮಾಡಲಾಗುತ್ತದೆ. ಆದ್ದರಿಂದ ಈ ಕ್ಷೀರಬ್ದಿ ದ್ವಾದಶಿಯಂದು ಎಲ್ಲರೂ ತುಳಸಿ ಕೋಟದಲ್ಲಿ ದೀಪಗಳನ್ನು ಬೆಳಗಿಸುತ್ತಾರೆ ಮತ್ತು ತುಳಸಿಯನ್ನು ವಿಶೇಷ ರೀತಿಯಲ್ಲಿ ಪೂಜಿಸಬೇಕು. ಬುಧವಾರ ನವೆಂಬರ್ 5ರಂದು ಕಾರ್ತಿಕ ಪೌರ್ಣಮಿ ಬಂದಿತು. ಕಾರ್ತಿಕ ಮಾಸದಲ್ಲಿ ಬರುವ ಕಾರ್ತಿಕ ಪೌರ್ಣಮಿಗೆ ವಿಶೇಷ ಮಹತ್ವವಿದೆ. ಈ ಕಾರ್ತಿಕ ಪೌರ್ಣಮಿಯಂದು ಕೇದಾರ ನಾಮಗಳನ್ನು ಆಚರಿಸಬೇಕು. ಅಲ್ಲದೆ ಈ ಕಾರ್ತಿಕ ಪೌರ್ಣಮಿಯಂದು ಎಲ್ಲರೂ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ಶಿವನಿಗೆ ವಿಶೇಷ ಪೂಜೆ ಮಾಡಬೇಕು. ವಿಶೇಷವಾಗಿ ಈ ಕಾರ್ತಿಕ ಪೌರ್ಣಮಿಯಂದು ಎಲ್ಲರೂ 365 ಬತ್ತಿಗಳಿಂದ ದೀಪ ಹಚ್ಚಿ ಶಿವನನ್ನು ಪೂಜಿಸಬೇಕು. ಅಲ್ಲದೆ ಈ ಕಾರ್ತಿಕ ಪೌರ್ಣಮಿಯಂದು ಆಮ್ಲ ಮರದ ಕೆಳಗೆ ವನಭೋಜನ ಮಾಡುವುದು ಕಡ್ಡಾಯವಾಗಿದೆ. ವಿಶೇಷವಾಗಿ ಈ ಕಾರ್ತಿಕ ಪೌರ್ಣಮಿಯ ರಾತ್ರಿ ಹುಣ್ಣಿಮೆಯು ಕಾರ್ತಿಕ ದೀಪಗಳನ್ನು ಬೆಳಕಿನಲ್ಲಿ ಬೆಳಗಿಸಿ ನದಿಗಳಿಗೆ ಬಿಡಬೇಕು. ಕಾರ್ತಿಕ ಮಾಸವು ನವೆಂಬರ್ 20ರಂದು ಅಮಾವಾಸ್ಯೆಯಂದು ಕೊನೆಗೊಳ್ಳುತ್ತದೆ. ಕಾರ್ತಿಕ ಮಾಸದ ಕೊನೆಯ ದಿನವನ್ನು ಸ್ವರ್ಗವೆಂದು ಪರಿಗಣಿಸಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಪೂಜಿಸಿ ನದಿಗಳಲ್ಲಿ ಸ್ನಾನ ಮಾಡಿದವರು ಅದರ ಸಂಪೂರ್ಣ ಪ್ರಯೋಜನವನ್ನು ಪಡೆಯಬೇಕು. ಕಾರ್ತಿಕ ಮಾಸದ ಕೊನೆಯ ದಿನದಂದು ಅಂದರೆ ನವೆಂಬರ್ 20ರಂದು ಪೊಲೀಸ್ ಠಾಣೆಯಲ್ಲಿ ಮಹಿಳೆಯರು ಬೆಳಿಗ್ಗೆ ಬೇಗನೆ ಎದ್ದು ಬಾಳೆ ಎಲೆಯ ಮೇಲೆ 30 ಬತ್ತಿಗಳನ್ನು ಹೊಂದಿರುವ ದೀಪವನ್ನು ಬೆಳಗಿಸಿ ನದಿಗಳಿಗೆ ಬಿಡಬೇಕು. ಹೀಗೆ ಮಾಡುವುದರಿಂದ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ದೀಪಗಳನ್ನು ಪೂಜಿಸಿದ ಪ್ರಯೋಜನವನ್ನು ಪಡೆಯಲಾಗುತ್ತದೆ. ವಿಶೇಷವಾಗಿ ಈ ಕಾರ್ತಿಕ ಮಾಸದಲ್ಲಿ ಶಿವಾಲಯಗಳಲ್ಲಿ ದೀಪ ಹಚ್ಚುವವರು ವಿಶೇಷ ಪುಣ್ಯವನ್ನು ಪಡೆಯುತ್ತಾರೆ. ಆದ್ದರಿಂದ ಪ್ರದೋಷ ಅವಧಿಯಲ್ಲಿ ಪ್ರತಿದಿನ ಶಿವಾಲಯಕ್ಕೆ ಹೋಗಿ ದೀಪ ಹಚ್ಚಿ. ಹಿಂದಿನ ಜನ್ಮಗಳ ಎಲ್ಲಾ ಪಾಪಗಳು ದೂರವಾಗುತ್ತವೆ ಮತ್ತು ಮುಂದಿನ ಜನ್ಮಗಳಲ್ಲಿ ನಿಮಗೆ ಶುಭವಾಗುತ್ತದೆ. ಮತ್ತು ಈ ಕಾರ್ತಿಕ ಮಾಸದಲ್ಲಿ ಮಾಡಿದ ದಾನವು ಕೋಟ್ಯಂತರ ಜನ್ಮಗಳ ಪುಣ್ಯವನ್ನು ಪಡೆಯುತ್ತದೆ. ಆದ್ದರಿಂದ ಈ ಕಾರ್ತಿಕ ಮಾಸದಲ್ಲಿ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬಡವರಿಗೆ ಅನ್ನ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದರಿಂದ ನೀವು ಖಂಡಿತವಾಗಿಯೂ ಶಿವನ ಆಶೀರ್ವಾದವನ್ನು ಪಡೆಯುತ್ತೀರಿ. ಅಲ್ಲದೆ ಈ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಬೇಕು ಮತ್ತು ಈ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದು ಕಡ್ಡಾಯವಾಗಿದೆ. ಹಚ್ಚಬೇಕಾದ ದೀಪ ತೆಂಗಿನ ಚಿಪ್ಪಿನ ದೀಪ. ತೆಂಗಿನ ಚಿಪ್ಪಿನಲ್ಲಿ ಹಚ್ಚುವ ದೀಪವನ್ನು ತೆಂಗಿನ ಚಿಪ್ಪಿನ ದೀಪ ಎಂದು ಕರೆಯಲಾಗುತ್ತದೆ. ಈ ರೀತಿ ಶಿವನನ್ನು ಪೂಜಿಸಿ ಆಶೀರ್ವಾದ ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ತಕ್ಷಣ ಸ್ವೀಕರಿಸಲು ಬಯಸಿದರೆ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.